Hey all, welcome back to one more vlog. Welcome back to Rachusree's vlog. Um, ನಾವು daily vlog ಮಾಡಿ ತುಂಬ ದಿನ ಆಗೋಯ್ತು ಅಲ್ವಾ? ನನಗೆ daily vlogs ಮಾಡೋದಕ್ಕೆ ಬಿಡ್ತಾನೆ ಇಲ್ಲ. ಫುಲ್ ತೀಟ ಮಾಡ್ತಾ ಇದ್ದಾಳೆ ಇವಳು. ತೀಟ ರಾಣಿ ಬಂದ್ಬಿಟ್ಟು ಕ್ಯಾಮ್ರಾ ಕಟ್ ಮುಚ್ಚೋದು, ಬೇಕು ಅಂತ ಕ್ಯಾಮ್ರಾ ಆನ್ ಮಾಡಿದಾಗ ಏನದು ಕಿರ್ಚಾಡೋದು, ಅಮ್ಮ ಅಮ್ಮ ಅಂತ ಕರೆಯೋದು, ಈ ತರ ಸ್ಟಫ್ ಎಲ್ಲ ಮಾಡ್ತಿದ್ದಾಳೆ. ಸೊ ನಾನು ಯೂಶಲಿ ಯಾವಾಗ್ಲೂ daily vlogs ಮಾಡಕ್ ಆಗ್ತಿಲ್ಲ. Even I am missing my daily vlogs. ತುಂಬಾ ಗಾಳಿ ಇದೆ ಆಚೆ. ಸೊ ಒಂದು ಕಾಫಿ ಕುಡಿದ್ಬಿಟ್ಟು ನಮ್ಮ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, I mean ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಶ್ರೀಕಾಂತ ಇವತ್ತು ವೀಕೆಂಡ್ ಅಲ್ವಾ, ಸೊ ಏನದು ಇಲ್ಲಿ ಯಾವುದೋ ಒಂದು ನಿಯರ್ ಬೈ ಮಾಲ್ ಇದೆ ಅಂದರೆ ಒಂದು ಸ್ವಲ್ಪ ಹಂಗೆ ಹೋಗಿ ಓಡಾಡ್ಕೊಂಬರೋಣ, ಎಲ್ಲರಿಗೂ ಒಂದು ಸ್ವಲ್ಪ ಮೈಂಡ್ ಫ್ರೀ ಆಗಿರುತ್ತೆ ಅಂತ ಹೇಳಿದ್ರು. ಸೊ ಅಂದರೆ ಇವಾಗ ಹೋಗಲ್ಲ, ಇನ್ನು ಮಧ್ಯಾಹ್ನ ಹೋಗ್ತೀನಿ. ಆ್ಯಂಡ್ then ಮೊನ್ನೆ ಏನಾಯಿತು ಗೊತ್ತಾ, ನಾನು ಸ್ಯಾನೋಸಿಗೆ ಹೋಗಿದ್ದೆ ಅಲ್ವಾ. ಸ್ಯಾನೋಸಿಗೆ ಹೋಗಿರ್ಬೇಕಾದ್ರೆ ನಾವು ತುಂಬ ಕಡೆ ಎಲ್ಲ ಕಡೆನೂ ನೇಲ್ ಪಾಲಿಷ್ಗಳು ಹುಡುಕ್ತಾ ಇದ್ವಿ. ಓಕೆನಾ, ನೇಲ್ ಪಾಲಿಷ್ ಹುಡುಕ್ತಿದ್ರೆ ಎಲ್ಲೂ ಸಿಗ್ತಿಲ್ಲ, ಎಲ್ಲ ಕಡೆ ನೇಲ್ ಸಲೂನ್ಸ್ ಇದೆ. ಅಲ್ಲಿ ಹೋಗಿ ಕೇಳಿದ್ರೆ ನೇಲ್ ಪಾಲಿಷ್ ರಿಮೂವ್ ಮಾಡೋದಕ್ಕೆ ಸಹ ನಾವು ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂತ ಹೇಳಿದ್ರು. chinchu ನೋಡಿದ್ರೆ ನಂಗೆ ಯಾರಾಬಿರಿ ಏನೇನೋ ಕಟ್ ಡಬ್ಬ ಡಬ್ಬ ಥರ ಹಾಕ್ಬಿಟ್ಟಿದ್ದಾಳೆ ನೇಲ್ ಪಾಲಿಶು. ನೋಡಿ ಇವಾಗ್ಲೂ ಹೆಂಗೆ ಮಾಡ್ತಿದ್ದಾಳೆ ಅವಳು. ಆ್ಯಂಡ್ then ಹೋಗ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು ನೇಲ್ ಪಾಲಿಷ್ ಎಲ್ಲ ಏನೋ ತೊಗೊಂಡೋಗಿರ್ಲಿಲ್ವಾ, ಅಲ್ಲಿ ಒಂದು ನೇಲ್ ಪಾಲಿಷ್ ಅಂದರೆ ಸಿಗ್ತಾನೆ ಇಲ್ಲ ಫಸ್ಟ್ ಆಫ್ ಆಲ್. ಅದಾದಮೇಲೆ ಹೇರ್ ಎಕ್ಸ್ಟೆನ್ಷನ್ಸ್ದು ಒಂದು ಶಾಪ್ ಇತ್ತು, ಆ ಶಾಪ್ ಹತ್ರ ಹೋಗ್ಬಿಟ್ಟು ನೇಲ್ ಪಾಲಿಷ್ ಏನಾದರೂ ಇದೆಯಾ ಅಂತ ಅಂದರೆ ಅವರೊಂದು ಸೆಟ್ ಆಫ್ ನೇಲ್ ಪಾಲಿಷ್ಗಳನ್ನ ತೋರಿಸಿದ್ರು. ನಂಗೆ ಅವಾಗಲೇ ಡೌಟ್ ಬಂತು. ಬಟ್ ನನ್ನ ಫ್ರೆಂಡ್ ಇದ್ದಾಳೆ ಅಲ್ವಾ, ಅವಳು ಮತ್ತೆ ಹೇಳಿದ್ರು ಇಲ್ಲ ಮೇ ಬಿ ಚೆನ್ನಾಗಿರುತ್ತೆ, ಕಲರ್ಸ್ ಕಲರ್ಸ್ ತುಂಬ ಚೆನ್ನಾಗಿತ್ತು ಅಲ್ಲಿ. ಸೊ ಈ ಕಲರ್ಸ್ ಎಲ್ಲ ಚೆನ್ನಾಗಿದೆ, ನಮಗೆ ತೊಗೊಳ್ಳೋಣ ಅಂತ ಹೇಳಿದ್ಲು. ಸೊ ಅಂದ್ಬಿಟ್ಟು ಒಂದು ಎರಡು ಮೂರು ನೇಲ್ ಪಾಲಿಷ್ ತೊಗೊಂಡ್ವಿ. ಅದಾದ್ಮೇಲೆ ನೇಲ್ ಪಾಲಿಷ್ ರಿಮೂವರ್ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ರು. ಫೈನ್ ಅಂತ ಹೇಳಿಬಿಟ್ಟು ಬರೀ ನೇಲ್ ಪಾಲಿಷ್ ತೊಗೊಂಬಂದು ನೇಲ್ ಪಾಲಿಷ್ ಹಾಕ್ಕೊಂಡ್ರೆ ಲಿಟ್ರಲಿ ಮೇ ಬಿ ಅದಕ್ಕೆ ಯು ವಿ ಲೈಟ್ ಎಲ್ಲ ಬರುತ್ತೆ ಅಲ್ವಾ, ಅದು ಬೇಕು ಅನಿಸುತ್ತೆ. ಆ ಯು ವಿ ಲೈಟ್ ನಮ್ಮ ಹತ್ರ ಇಲ್ಲ. ಅದು ನೋಡಿದ್ರೆ ಜೆಲ್ ನೇಲ್ ಪಾಲಿಷ್ ನಾವು ಹಾಕ್ಕೊಂಡ್ರೆ ಒಂದು ಹಾಫ್ ಆನ್ ಅವರ್ ಆದ್ರೂ ಅದು ಒಣಗ್ತಿಲ್ಲ. ಬಟ್ ಕ್ಯಾಪ್ ಬಿಟ್ಕೊಂಡ್ಬಿಟ್ಟು ಸುರಿದೋಗ್ತಾ ಇದೆ ಫುಲ್, ಅಂದರೆ ಡ್ರಿಪ್ ಆಗಿ ಹೋಗ್ತಿದೆ ಕಂಪ್ಲೀಟಾಗಿ. ಸೋ ಬ್ಯಾಡ್ ಗೊತ್ತಾ ಇದು, ಇದಂತೂ ನಾನು ಮರೆಯೋದಕ್ಕೆ ಆಗೋದಿಲ್ಲ. ಲಿಟ್ರಲಿ ನೀವು ನೋಡ್ಬೋದು ನನ್ನ ಡ್ರೆಸ್ ಸಹ ಆಗೋಗಿದೆ. ನನಗೆ ಗೊತ್ತಾಗ್ತಾನೆ ಇಲ್ಲ ಅದು ನನ್ನ ಮೇಲೆ ಡ್ರಿಪ್ ಆಗ್ತಿದೆ ಅಂತ. ನಾನು ಅದನ್ನು ಹಚ್ಕೊಂಡು ನಾರ್ಮಲ್ ನೇಲ್ ಪಾಲಿಷ್ ಥರ ಹಚ್ಕೊಂಡು ಮನೆಯೆಲ್ಲ ಓಡಾಡ್ತಾ ಇದ್ದೀನಿ, ಬಟ್ಟೆ ಎಲ್ಲ ಆಗೋಗಿದೆ. ಅದನ್ನ ನೋಡ್ಬಿಟ್ಟು chinchuನು ಹಾಕು ಹಾಕು ಅಂದ್ಲ. ಅವಳಿಗೆ ಹಾಕಿದ್ರೆ ಅವಳು ಪ ಪಕ್ಕ ಸೋಫಾಗೆ ಏನಾದರೂ ಮೆತ್ತಿಸ್ತಾಳೆ ಅಂದ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಕನ್ವಿನ್ಸ್ ಮಾಡಿ ಬೇರೆ ನೇಲ್ ಪಾಲಿಶು ನನ್ನ ಫ್ರೆಂಡ್ ತಂದಿರೋದನ್ನ ಹಾಕಿದ್ದೆ. ಅದಾದಮೇಲೆ chinchu ನೋಡಿ ಅದೆಲ್ಲ ಡ್ರಿಪ್ ಆಗೋದ್ಮೇಲೆ ಹಿಂಗೆ ಹಾಕಿದ್ದಾಳೆ ಈ ಡಬ್ಬ ನೇಲ್ ಪಾಲಿಶ್. ಇದು ಆಲ್ರೆಡಿ ಒಣಗೋಗಿದೆ. ಆ ಒಣಗೋಗಿರೋ ನೇಲ್ ಪಾಲಿಷ್ನ ನನಗೆ ಹಾಕಿ ಅದನ್ನ ಇನ್ನೂ ಕಚ್ಚಡವಾಗಿ ಮಾಡಿದ್ದಾಳೆ. So I was asking Srikanth ನನಗೆ ಸ್ವಲ್ಪ ನೈಲ್ ಸಲೂನಿಗೆ ಕರ್ಕೊಂಡು ಹೋಗ್ತಾರಾ ಅಂತ. ಬಟ್ ಅವರು ಇವಾಗ ಬೇಡ, ಬೇರೆ ಹತ್ರ ನೋಡೋಣ, ಅಲ್ಲಿ ನೋಡೋಣ, ಇಲ್ಲಿ ನೋಡೋಣ ಅಂತ ಹೇಳಿದ್ರು. ಬಟ್ ಅಟ್ ಎನಿ ಕಾಸ್ಟ್ ಇವತ್ತು ನಾನು ನೇಲ್ಸ್ ಮಾಡಿಸ್ಕೊಂಡ್ಲೇಬೇಕು. ಶ್ರೀಕಾಂತ್ ಏನಾದ್ರು ಇವತ್ತು ನಂಗೆ ನೇಲ್ಸ್ ಮಾಡಿಸ್ಲಿಲ್ಲ ಅಂದರೆ ಗುದ್ಬಿಡ್ತೀನಿ ಶ್ರೀಕಾಂತ್ಗೆ.
ಆಚೆ ಕಡೆ ಓಡಾಡ್ತಿದ್ದಾರೆ, ಅದಕ್ಕೆ ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದೀನಿ.
ಇವಾಗ ಟೈಮ್ ಲೆವೆನ್ ಫಾರ್ಟಿ ಹಂಗಾಗಿದೆ. ಸೊ ನಾನು ಲಂಚ್ ಮುಗಿಸ್ಕೊಂಡು ಮನೆ ಬಿಡೋಣ ಅಂದ್ಕೊಂಡೆ, ಬಟ್ ಶ್ರೀಕಾಂತ್ ಇಲ್ಲ, ಸ್ವಲ್ಪ ಬೇಗನೆ ಹೋಗೋಣ, ಆ, ಅಲ್ಲೆಲ್ಲ ಓಡಾಡ್ಕೊಂಡು ಒಂದೇ ಸತಿ ಅಲ್ಲೇ ಲಂಚ್ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿದ್ರ. ಸೊ ಓಕೆ ಅಂದ್ಬಿಟ್ಟು ನಾನು ರೆಡಿ ಆಗ್ಬಿಟ್ಟು ಬಿಡ್ತಾ ಇದ್ದೀನಿ. I was looking so pretty today. ನನಗಿಂತೂ chinchu ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಆ್ಯಕ್ಚುಲಿ ನಾನು ಇಲ್ಲಿ ಮೈಕ್ ಆನ್ ಮಾಡಿದ್ದೀನಿ ಅಂದ್ಕೊಂಡು ಏನೇನೋ ಮಾತಾಡ್ತಾ ಇದ್ದೀನಿ, ಬಟ್ ನಾನು ಮೈಕ್ ಆನ್ ಮಾಡಿಲ್ಲ. ಇದೆಲ್ಲ ಬಿಗಿನರ್ ಮಿಸ್ಟೇಕ್ಸ್ ಗೈಸ್, ಏನು ಮಾಡೋಕ್ಕಾಗೋದಿಲ್ಲ. ಬೇಸಿಕಲಿ ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, ನಾನು ಇವತ್ತು ಏನು ಡ್ರೆಸ್ ಹಾಕಿದ್ದೀನಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಪೀಪಲ್ ಹೇಗಿರ್ತಾರೆ ಅನ್ನೋದು ಹೇಳ್ತಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ವೆಲ್ ಡ್ರೆಸ್ಡ್ ಆಗಿರ್ತಾರೆ. ಎನಿ ಟೈಮ್ ಯಾವಾಗಾದರೂ ನೋಡಿ ಆಲ್ಮೋಸ್ಟ್ ಯಾವಾಗಲೂ ವೆಲ್ ಡ್ರೆಸ್ಡ್ ಇರ್ತಾರೆ. ಅವ್ರು ಆಚೆ ಹೋಗಲಿ, ಮನೆಯಲ್ಲಿರಲಿ, any time. So I was also practicing that because ಅದು ಚೆನ್ನಾಗಿರುತ್ತೆ. ಆ ಥರ ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ ನಮಗೆ ನಾವು ಒಂಚೂರು ಟೈಮ್ ಕೊಟ್ಕೊಂಡು ರೆಡಿ ಆದರೆ ಒಂಥರ ಲಕ್ಷಣವಾಗಿ ಕಾಣಿಸ್ತಾ ಇರ್ತೀವಿ ಅಲ್ವಾ. ಸೊ ಡೇ ಫುಲ್ಲು ಆ್ಯಕ್ಟಿವ್ ಆಗೂ ಇರ್ಬೋದು ಆ ಥರ ಇದ್ದಾಗ. ಸೊ ನಾನು ಎಲ್ಲ ಡ್ರೆಸ್ ಮಾಡಿಕೊಂಡೆ. ಆ್ಯಂಡ್ ಈ ಡ್ರೆಸ್ ಬಂದುಬಿಟ್ಟು ನನ್ನ ಬರ್ಡೇಗೆ ಶ್ರೀಕಾಂತ್ ಕೊಡಿಸಿದ್ದು this year. Actually ಅವರು ಕೋಸ್ಟರಿಕಾದಲ್ಲೇ ಇದ್ದರು, ಬಟ್ ಆದರೆ ಅವ್ರ ಅಮೌಂಟಿಂದ, ಅಂದರೆ ಬರ್ಡೇಗೆ ಅಂದ್ಬಿಟ್ಟು ಇಷ್ಟು ಅಮೌಂಟ್ ಅಂದ್ಬಿಟ್ಟು ಕೊಟ್ಟಿರ್ತಾರಲ್ವ, ಸೊ ಆ ಅಮೌಂಟಿಂದ ನಾನು ತೊಗೊಂಡಿದ್ದು. ಈ ಡ್ರೆಸ್ ಬಂದುಬಿಟ್ಟು ನಾನು ವೆಸ್ಟ್ ಸೈಡಲ್ಲಿ ತೊಗೊಂಡೆ. ಮೇ ಬಿ ಒಂದು ಏಯ್ಟ್ ಮಂತ್ಸ್ ಆಗಿದೆ ಈ ಡ್ರೆಸ್ ತೊಗೊಂಡು. It was so pretty ಗೊತ್ತಾ. Then look at chinchu, ಅವಳು ಇಯರಿಂಗ್ಸ್ನ ಚೇಂಜ್ ಮಾಡಿದ್ದೆ, ಸೊ ಅದನ್ನೆಲ್ಲ ತೋರಿಸ್ತಿದ್ದಾಳೆ. She was looking so pretty guys. Basically ಏನಂದರೆ, ಇವಾಗ ನಾನು ರೆಡಿ ಆದರೆ ಅವಳು ರೆಡಿ ಮಾಡು ನನಗೆ ಅಂದ್ಬಿಟ್ಟು ಹಠ ಮಾಡ್ತಾಳೆ.
ಬಂದೆ.
ಅವಳಿಗೆ ಮಾಡಲಿಲ್ಲ ಅಂದರೆ ಅವಳು ಕೇಳೋದಿಲ್ಲ. ಯಾಕೆ ಅಂದರೆ ಅವಳಿಗೊಂದು ಸ್ವಲ್ಪ ಬುದ್ಧಿ ಬಂದಿದೆ ಅಲ್ವಾ ಇವಾಗ.
ಅಮ್ಮ, ಇದು ನರ್ಸು అది ఇలా చేసేసుకుంటే mascara full వెళ్ళిపోతుంది.
She was three and half, so obviously ಅವಳು ಅಷ್ಟು ಕೇಳಲ್ಲ.
దానికే నాకు ఇలా చేయమని.
ಸೊ ಅದಕ್ಕೆ ಅವಳಿಗೊಂಚೂರು ಮೇಕಪ್ ಮಾಡಿದ್ದೀನಿ. Then ಇಲ್ಲಿ ಏನು ಹೇಳ್ತಿದ್ದಾಳೆ ಅಂದರೆ, ಅವಳಿಗೊಂಚೂರು ಮಸ್ಕಾರ ಹಾಕಿದ್ನಾ, ಸೊ ಅದೆಲ್ಲ ಅಡ್ಸೋಗ್ಬಿಡುತ್ತೆ, ಕಣ್ಣಲ್ಲಿ ನೀರು ಬರ್ತಿದೆ ನನಗೆ, ಡ್ಯಾಪ್ ಮಾಡು ಅಂತ ಹೇಳ್ತಿದ್ದಾಳೆ ನನಗೆ ತೆಲುಗು ಅಲ್ಲಿ. ಸೊ ಯಾ, ನಾವಾದರೆ ಇವಾಗ ಕ್ಯಾಬ್ ಬಂತು, so we are leaving.
Chinchu కూర్చో. A C ಬರ್ತಿದೆ.
ಮಾಲ್ಗೆ ಎಂಟರ್ ಆಗ್ತಿದ್ದಂಗೆನೆ ಫುಲ್ಲು ಸೇಲ್ಸ್ ಅಂದರೆ ಸೇಲ್ಸ್ ಇಟ್ಟಿದ್ರು ಮಾಲ್ ಮುಂದೆ. ಸೊ ಅದನ್ನೆಲ್ಲ ಒಂಚೂರು ಹಂಗೆ ಕಣ್ಣಾಕ್ತಾ ಇದ್ದೀನಿ. ನಾನೇನು ತೊಗೊಂಡ್ಲಿಲ್ಲ ಇಲ್ಲಿ, but I was just browsing.
Twelve dollars అంట. ఏ తీసుకో.
వెళ్ళిపోయారు మనల్ని వదిలేసాళ్ళు. ఇదా
Biscuit we can try hot dogs ఇది ఏమున్నాయి లోపల? మోచి స్వీటా?
జపనీస్.
ಏನು?
వాళ్ళు ఇందులో ట్రై చేసావు కదా టారో మోచి, ఏది ఏది బాగుంది? నువ్వు ఏది ట్రై చేసావు?
ಇಲ್ಲಿ ನಾನು ಬಂದ್ಬಿಟ್ಟು ಈ ಕೊರಿಯನ್ ಶಾಪ್ ಇದು.
ఏంటి నూడిల్స్ ఉన్నాయి.
ಇದರಲ್ಲೆಲ್ಲಾನು ಕೊರಿಯನ್ ಐಟಮ್ಸ್ ಇರುತ್ತೆ, ಕಿಮ್ಚಿ, ಅದಾದಮೇಲೆ ನ್ಯೂಡಲ್ಸ್ ಅದೆಲ್ಲಾನು. ಸೊ ನಾನಿಲ್ಲಿ ಬುಲ್ಡಾಕ್ ಆದರೆ ನೋಡ್ತಿದ್ದೆ. I love this pink colour Buldak and ಆದಮೇಲೆ ಗ್ರೀನ್ ಕಲರ್ ಒಂದಿರುತ್ತೆ. ಇಲ್ಲಿ ಗ್ರೀನ್ ಕಲರ್ ಸಿಗ್ತಿಲ್ಲ, ಬಟ್ ಪಿಂಕ್ ಕಲರ್ ಇತ್ತು. ಬ್ಲೂ ಕಲರ್ ನಂಗೆ ಅಷ್ಟು ಇಷ್ಟ ಆಗಲ್ಲ ಗೈಸ್, ಅದು ಸ್ವಲ್ಪ ಸ್ವೀಟ್ ಆಗಿರುತ್ತೆ. ಬಟ್ ನೀವೇನಾದರೂ ಟ್ರೈ ಮಾಡೋದಾದರೆ try pink colour and green colour, it taste so good. ಅಂದರೆ ಇಂಡಿಯನ್ಸ್ಗೆ ಸ್ವಲ್ಪ ಏನಂತಾರೆ ಸ್ಪೈಸಿ ಆಗಿದ್ರೆ ಇಷ್ಟ ಆಗುತ್ತೆ ಅಲ್ವಾ, ಸೊ ಚೆನ್ನಾಗಿರುತ್ತೆ. And then there is a so many soju bottles with so many flavours. ಇದೆಲ್ಲಾನು ನೋಡಿಕೊಂಡು ನನಗೆ <laughs> ಏನಂತಾರೆ ಟ್ರೈ ಮಾಡಬೇಕು ಅಂತ ಇದ್ರೂ I didn't tried anything. But ನಾನೇನಂದರೆ sparkling water, ಜಾಪನೀಸ್ದು sparkling water ತೊಗೊಂಡೆ. ಅದಾದಮೇಲೆ ನನ್ನ ಫ್ರೆಂಡ್ ಬಂದುಬಿಟ್ಟು ಬಬಲ್ ಟೀ ತೊಗೊಂಡ್ಲು. ಬಬಲ್ ಟೀ ಅಷ್ಟು ಟೇಸ್ಟ್ ಇರಲಿಲ್ಲ, ಬಟ್ ಸ್ಪಾರ್ಕ್ಲಿಂಗ್ ವಾಟರ್ ತುಂಬ ಚೆನ್ನಾಗಿತ್ತು. It was a lychee flavour, I enjoyed it a lot. ಅದಾದಮೇಲೆ ಏನಾಯಿತು ಅಂದರೆ, ನಾನು ಹಿಂದೆಗಡೆ ನೀವು ಮ್ಯಾಜಿಕ್ ಬಾಕ್ಸ್ ಕಾಣಿಸ್ತಿದೆ ಅಲ್ವಾ, ಅಂದರೆ ನಮ್ಗೆ ಇವಾಗ ಆಲ್ರೆಡಿ ಲಬುಬು ಡಾಲ್ಸ್ ಎಲ್ಲಿ ನೋಡಿದ್ರೂ ಕಾಣಿಸ್ತಿದೆ. ಸೊ that ಈ ಥರ ವಿನ್ ಆಗೋ ಥರ ಆದರೆ ಇಟ್ಟಿದ್ರು. ನಾನು ಈ ಮ್ಯಾಜಿಕ್ ಬಾಕ್ಸ್ಗೆ ನಾನು ಶ್ರೀಕಾಂತ್ ಹತ್ರ ಸ್ವಲ್ಪ ಕಾಯಿನ್ಸ್ ಆದ್ರೆ ತೊಗೊಂಡು ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದೆ. He was also said yeah try ಮಾಡು ಅಂತ ಹೇಳಿದ್ರು. ನಾನು ಟ್ರೈ ಮಾಡಬೇಕಾದ್ರೆ ನನಗೆ ಬರಲಿಲ್ಲ ಗೈಸ್ ಅದು. I mean ನಾನು ಏನು ಮಾಡಿದೆ ಅಂದರೆ, ಆ ಮಷೀನ್ಗೆ ಗೇರ್ ಕೈಂಡ್ ಇರುತ್ತೆ ಅಲ್ವಾ, ಅದನ್ನು ಬಾಲ್ ಸಾರಿ ಟಾಯ್ ಅಟ್ರ್ಯಾಕ್ಟ್ ಆದಮೇಲೆ ಸೈಡಿಗೆ ಎಳಿಬೇಕಂತ ಅದು ನನಗೆ ಗೊತ್ತಿಲ್ಲ. ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ, ಅದು ಬಾ ಟಾಯ್ ಅನ್ನೋದು ಅಲ್ಲೇ ಬಿದ್ದೋಯ್ತು. ಅದಾದಮೇಲೆ ಶ್ರೀಕಾಂತ್ ಇನ್ನೊಂದ್ಸತಿ ಇನ್ನೊಂದು ಟೂ ಕಾಯಿನ್ಸ್ ಹಾಕಿದ್ರ, ಮೇ ಬಿ ಅದು ಸ್ವಲ್ಪ ಡಿಫಾಲ್ಟ್ ಇದೆ ಅನಿಸುತ್ತೆ ಆ ಮಷೀನಲ್ಲಿ. ಆ ಟೂ ಕಾಯಿನ್ಸ್ನು ಅದು ತಿನ್ಕೊಂಡ್ಬಿಡ್ತು, ನಮಗೆ ಗೇಮ್ ಆಡೋದಕ್ಕೆ ಬರಲಿಲ್ಲ. ಮತ್ತು ಅದಾದಮೇಲೆ ಥರ್ಡ್ ಟೈಮ್ ಶ್ರೀಕಾಂತ್ ಕಾಯಿನ್ ಹಾಕಿದಾಗ ಅದು ವರ್ಕ್ ಆಯಿತು. ಸೊ that ಅವರು ಒಂದು ಟ್ರೈ ಆದರೆ ಮಾಡಿದ್ರು. ಬಟ್ ನಿಜ ಹೇಳಬೇಕು ಅಂದರೆ he was so good at this, but this time he don't have luck. Last time ನಾವು ಲುಲು ಮಾಲಲ್ಲಿ ಟ್ರೈ ಮಾಡಿದಾಗ ಅವರು ಟೂ ಡಾಲ್ಸ್ ಆದರೆ ವಿನ್ ಆಗಿದ್ರು ಚಿಂಚುಗೋಸ್ಕರ. ಸೊ ಯಾ, ಗೇಮ್ಸ್ ಅಂದಮೇಲೆ ಹೀಗೆ ಇರುತ್ತೆ ಅಲ್ವಾ, we have to take everything sportive. And then ನಾನು ಇದೇ ಥರ ನನ್ನ ಡ್ರಿಂಕ್ನ ಎಂಜಾಯ್ ಮಾಡ್ತಾ I was roaming around.
ఇది నా దగ్గర ఆల్రెడీ ఉంది కదా.
ಅದಾದಮೇಲೆ ನಾನು ನೇಲ್ ಬಾರ್ಗೆ ಬಂದುಬಿಟ್ಟು ಅಪಾಯಿಂಟ್ಮೆಂಟ್ ಆದರೆ ತೊಗೊಂಡೆ. ಫೋರ್ ಓ ಕ್ಲಾಕ್ಗೆ ಕೊಟ್ಟರು ನನಗೆ. ಸೊ ಅಲ್ಲಿವರೆಗೂ ಒಂಚೂರು ಆದರೆ ಶಾಪಿಂಗ್ ಮಾಡ್ತೀವಿ. ಶ್ರೀಕಾಂತ್ ಅವ್ರಿಗೋಸ್ಕರ ಒಂಚೂರು ಸೆಲ್ಫ್ ಗಿಫ್ಟ್ ಆದರೆ ಮಾಡಿಕೊಂಡ್ರು. ಸೊ ನಾನಿಲ್ಲಿ ನನ್ನ ನೇಲ್ಸ್ ಆದರೆ ಮಾಡಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಬಂದುಬಿಟ್ಟು ರೆಡ್ ಕಲರ್ ನೇಲ್ಸ್ ಮಾಡಿಸ್ಕೊತಾ ಇದ್ದೀನಿ. ಫೋರ್ ನೇಲ್ಸ್ ಬಂದುಬಿಟ್ಟು ರೆಡ್ ಇರುತ್ತೆ, ಒನ್ ನೇಲ್ ಮಾತ್ರ ಫ್ರೆಂಚ್ ಟಿಪ್ ಆದರೆ ಮಾಡಿಸ್ಕೊಂಡೆ. ಫ್ರೆಂಚ್ ಟಿಪ್ಗೂ I added some cherries because ನನಗೆ ಇಲ್ಲಿ ಬಂದಮೇಲೆ ಚೆರ್ರೀಸ್ ಮೇಲೆ ತುಂಬ ಅಬ್ಸೆಷನ್ ಆಗಿಬಿಟ್ಟಿದೆ. ಸೊ ಚೆರಿ ನೇಲ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಚೆರ್ರೀಸ್ನಾದರೆ ಆ್ಯಡ್ ಆನ್ ಮಾಡಿಸ್ಕೊಂಡೆ. It was so good ಗೊತ್ತಾ, ರೆಡ್ ಚೆನ್ನಾಗಿ ನನಗೆ ಸೆಟ್ ಆಯಿತು ಅನ್ನಿಸ್ತು. ನಾನಿಲ್ಲಿ ಪರ್ಫ್ಯೂಮ್ಸ್ ಆದ್ರೆ ಟ್ರೈ ಮಾಡಿದೆ. ನಾನು ಒಂದು ಪರ್ಫ್ಯೂಮ್ ತೊಗೊಂಡೆ. ಆ ಪರ್ಫ್ಯೂಮ್ ಏನು ಅನ್ನೋದು ನಾನು ಹಾಲ್ ವಿಡಿಯೋದಲ್ಲಿ ಹಾಕ್ತೀನಿ. Then we had some pizza and I was ending this vlog.